ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಕೇಸ್ ಸ್ಟಡಿ ಅಂದ್ರೆ ವ್ಯಕ್ತಿಯ ಅಧ್ಯಯನದ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಮತ್ತೊಂದು ಪ್ರಮುಖ ವಿಧಾನ, ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ ದೃಷ್ಟಿಯಿಂದ, ಮನೋವಿಶ್ಲೇಷಣಾ ವಿಧಾನ. ಈ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮನೋವಿಶ್ಲೇಷಣಾ ವಿಧಾನ, ಸೈಕೋ ಅನಾಲಿಟಿಕ್ ಅಂತ ಹೇಳಿದ್ರೆ ವ್ಯಕ್ತಿಯ ಸುಪ್ತಚೇತನ ವ್ಯವಸ್ಥೆಯನ್ನ ಅನ್ವೇಷಿಸುವುದರ ಮೂಲಕ ಸಮಸ್ಯೆಗಳ ಅಥವಾ ವರ್ತನೆಗಳ ಮೂಲವನ್ನು ಅರಿಯೋದೇ ಮನೋವಿಶ್ಲೇಷಣಾ ವಿಧಾನ. ಇನ್ನು ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬೇಕಂದ್ರೆ, ಒಬ್ಬ ವ್ಯಕ್ತಿಯಲ್ಲಿ ವರ್ತನೆಗಳು ವಿಚಿತ್ರ ವಿಚಿತ್ರವಾಗಿ ಇರ್ತವೆ. ಈ ರೀತಿಯ ಪ್ರಜ್ಞಾ ವ್ಯವಸ್ಥೆಯ ಮನಸ್ಸಿನಲ್ಲಿ ಆಳವಾಗಿ ಅಡಗಿರುವಂತಹ ವರ್ತನೆಗಳನ್ನ ಹೊರಸೆಳೆಯುವ ವಿಧಾನವೇ ಮನೋವಿಶ್ಲೇಷಣಾ ವಿಧಾನ. ಅಂದ್ರೆ ಒಬ್ಬ ವ್ಯಕ್ತಿಯ ಮನಸ್ಸೊಳಗಡೆ ಏನೋ ನಡೀತಾ ಇದೆ, ಆತ ಅದನ್ನ ಬಾಹ್ಯವಾಗಿ ಯಾವುದೇ ವರ್ತನೆಗಳ ಮೂಲಕ ತೋರ್ಪಡಿಸ್ತಾ ಇಲ್ಲ. ಈ ರೀತಿ ವರ್ತನೆಗಳನ್ನ ಹೊರತೆಗೆಯುವಂತಹ ವಿಧಾನವೇ ಮನೋವಿಶ್ಲೇಷಣಾ ವಿಧಾನ. ಆಸ್ಟ್ರಿಯಾ ಮೂಲದವರಾದ ಸಿಗ್ಮಂಡ್ ಫ್ರಾಯ್ಡ್ ಇವರನ್ನ ಮನೋವಿಶ್ಲೇಷಣಾ ವಿಧಾನದ ಪ್ರತಿಪಾದಕರು ಅಂತ ಹೇಳಿ ಕರಿತೀವಿ. ಯಾಕೆ ಅಂದ್ರೆ ಇವರು ಸುಪ್ತ ವ್ಯವಸ್ಥೆಯನ್ನ ವೈಜ್ಞಾನಿಕ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅಧ್ಯಯನ ಮಾಡಲು ಪ್ರಯತ್ನಿಸಿದ ಮೊದಲ ವ್ಯಕ್ತಿ ಅಂತ ಹೇಳಿದ್ರೆ ಅವರು ಸಿಗ್ಮಂಡ್ ಫ್ರಾಯ್ಡ್. ಹಾಗೆ ಸಿಗ್ಮಂಡ್ ಫ್ರಾಯ್ಡ್ ಅವರ ಪ್ರಕಾರ ಅಪಸಾಮಾನ್ಯರು ಅಂದ್ರೆ ಯಾರು, ಅವರು ಯಾರಿಗೆ ಅಪಸಾಮಾನ್ಯರು ಅಂತ ಹೇಳಿ ಕರೆದಿದ್ದಾರೆ? ಮಾನಸಿಕ ರೋಗಿಗಳನ್ನ ಸಿಗ್ಮಂಡ್ ಫ್ರಾಯ್ಡ್ ಅವರು ಅಪಸಾಮಾನ್ಯರು ಅಂತ ಹೇಳಿ ಕರೆದಿದ್ದಾರೆ. ಹಾಗೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಪರೀಕ್ಷೆ ಮಾಡಿದಂತಹ ರೋಗಿಯ ಹೆಸರು ಏನು? ಸಿಗ್ಮಂಡ್ ಫ್ರಾಯ್ಡ್ ಅವರು ಪರೀಕ್ಷೆ ಮಾಡಿದಂತಹ ರೋಗಿಯ ಹೆಸರು ಅನ್ನಾವೋ. ಅನ್ನಾವೋ ಪ್ರಕರಣದಿಂದ ಪ್ರೇರಿತರಾಗಿ ಸಿಗ್ಮಂಡ್ ಫ್ರಾಯ್ಡ್ ಅವರು ಮಾತನಾಡುವ ಚಿಕಿತ್ಸೆಯನ್ನ ತಮ್ಮದೇ ಆದ ಚಿಕಿತ್ಸಾ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ತಾರೆ. ನಂತರ ತಮ್ಮ ರೋಗಿಗಳ ಮಾತುಗಳನ್ನ ಆಲಿಸುವುದು ಮತ್ತು ಅವರಿಗೆ ಪ್ರಶ್ನೆಗಳನ್ನ ಕೇಳುವುದರ ಮೂಲಕ ಅವರ ಗಮನವನ್ನ ಕೇಂದ್ರೀಕರಿಸ್ತಾರೆ. ನಂತರ ಅವರು ಕಡಿಮೆ ಪ್ರಶ್ನೆಗಳನ್ನ ಕೇಳ್ತಾರೆ. ತಮ್ಮ ರೋಗಿಗಳು ಮನಸ್ಸಿಗೆ ಬಂದ ಹಾಗೆ ಮಾತನಾಡೋದಿಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾರೆ. ನಂತರ ರೋಗಿಗಳು ಹೇಳಿದ ಎಲ್ಲದರ ಬಗ್ಗೆ ಸೂಕ್ಷ್ಮವಾದ ಟಿಪ್ಪಣಿಗಳನ್ನ ಇಟ್ಕೊಂಡು ದಾಖಲಾತಿಯನ್ನ ಮಾಡ್ತಾರೆ. ನಂತರ ಸಿಗ್ಮಂಡ್ ಫ್ರಾಯ್ಡ್ ಅವರು ತಮ್ಮ ಅತ್ಯಂತ ಸವಾಲಿನ ರೋಗಿಗಳಿಗೆ ಚಿಕಿತ್ಸೆಯನ್ನ ನೀಡಲು ಮುಂದಾಗ್ತಾರೆ. ಆ ರೋಗಿಗಳೊಂದಿಗೆ ಸಂಮೋಹನವನ್ನ ಬಳಸ್ತಾರೆ. ಅವರು ಜೀವನದಲ್ಲಿ ಹಿಂದಿನ ಘಟನೆಗಳ ಬಗ್ಗೆ ಮಾತನಾಡಲು ಅವರನ್ನ ಪ್ರೋತ್ಸಾಹಿಸ್ತಾರೆ. ಹಾಗೆ ಅವರಿಂದ ಕಲಿತ ಎಲ್ಲವನ್ನು, ಆಘಾತಕಾರಿ ನೆನಪುಗಳು, ಹಾಗೆ ಅವರ ಕನಸುಗಳು ಮತ್ತು ಕಲ್ಪನೆಗಳನ್ನ ಕರ್ತವ್ಯದಿಂದ ಇವರು ಬರಿತಾ ಹೋಗ್ತಾರೆ. ಸಿಗ್ಮಂಡ್ ಫ್ರಾಯ್ಡ್ ಅವರು ಬಾಲ್ಯದ ಕಾಯಿಲೆಗಳನ್ನ ಅಧ್ಯಯನ ಮಾಡುವುದರ ಜೊತೆಗೆ ಅವರು ಮಾನಸಿಕ ಮತ್ತು ಭಾವನಾತ್ಮಕ ಅಸ್ವಸ್ಥತೆಗಳ ರೋಗಿಗಳಲ್ಲಿ ವಿಶೇಷ ಆಸಕ್ತಿಯನ್ನ ಬೆಳೆಸ್ಕೊಳ್ತಾರೆ.
ಮನೋವಿಶ್ಲೇಷಕರಾಗಿ ಸಿಗ್ಮಂಡ್ ಫ್ರಾಯ್ಡ್ ಅವರು ಅನುಭವವನ್ನ ಗಳಿಸುತ್ತಿದ್ದಂತೆ ಮಾನವ ಮನಸ್ಸು ಒಂದು ಮಂಜುಗಡ್ಡೆ ಎಂಬ ಪರಿಕಲ್ಪನೆಯನ್ನು ಕೂಡ ಅಭಿವೃದ್ಧಿಪಡಿಸ್ತಾರೆ. ಸಿಗ್ಮಂಡ್ ಫ್ರಾಯ್ಡ್ ರವರ ಪ್ರಕಾರ ಮನಸ್ಸಿಗೆ ಸಂಬಂಧಪಟ್ಟಂತಹ ಮೂರು ವಿಚಾರಗಳು ಯಾವ್ಯಾವು ನೋಡ್ತಾ ಹೋಗೋಣ. ಮೊದಲನೇದು ಪ್ರಜ್ಞಾ ವ್ಯವಸ್ಥೆ ಅಥವಾ ಜಾಗೃತ ವ್ಯವಸ್ಥೆ ಅಂತ ಹೇಳಿ ಕರಿತೀವಿ. ಒಬ್ಬ ಶಿಕ್ಷಕನು ಕೇಳಿದಂತಹ ಪ್ರಶ್ನೆಗೆ ಆ ತಕ್ಷಣ ಉತ್ತರವನ್ನ ಕೊಡೋದೇ ಪ್ರಜ್ಞಾ ವ್ಯವಸ್ಥೆ. ಆ ಪ್ರಶ್ನೆಗೆ ಕೊಟ್ಟಂತಹ ಉತ್ತರ ಸರಿ ಇರಬಹುದು ಅಥವಾ ತಪ್ಪಿರಬಹುದು, ಅದನ್ನ ನಾವೇನ್ ಹೇಳ್ತೀವಿ? ಪ್ರಜ್ಞಾ ವ್ಯವಸ್ಥೆ. ಈ ಪ್ರಜ್ಞಾ ವ್ಯವಸ್ಥೆ ಅನ್ನೋದು 8ನೇ 1ರಷ್ಟು ಇರುತ್ತೆ. ಇನ್ನ ಎರಡನೇದಾಗಿ ಅರೆಪ್ರಜ್ಞಾ ವ್ಯವಸ್ಥೆ. ಈ ಅರೆಪ್ರಜ್ಞಾ ವ್ಯವಸ್ಥೆ ಅಂತ ಹೇಳಿದ್ರೆ ಹಿಂದೆ ಯಾವುದೋ ಒಂದು ಸ್ಥಳದಲ್ಲಿ ಅಪಘಾತವಾದಾಗ ಮುಂದೆ ಯಾವುದಾದರೂ ಒಂದು ದಿನ ಆ ಸ್ಥಳ ನೋಡಿದ ತಕ್ಷಣ ಹಿಂದಿನ ವಿಚಾರ ನಮ್ಗೆ ನೆನಪಿ ಬರುತ್ತೆ, ಅದನ್ನೇ ನಾವು ಅರೆಪ್ರಜ್ಞಾ ವ್ಯವಸ್ಥೆ ಅಂತ ಹೇಳ್ತೀವಿ. ಇನ್ನು ಮೂರನೇದಾಗಿ ಅಪ್ರಜ್ಞಾ ಅಥವಾ ಅಜಾಗೃತ ವ್ಯವಸ್ಥೆ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿಯು ಸ್ವಯಂ ಅಥವಾ ಪರಿಸರದ ಬಗ್ಗೆ ಅರಿವನ್ನು ಕಾಯ್ದುಕೊಳ್ಳಲು ಅಥವಾ ಪರಿಸರದ ಪ್ರಚೋದನೆಗೆ ಪ್ರತಿಕ್ರಿಯಿಸಲು ಸಂಪೂರ್ಣ ಅಥವಾ ಬಹುತೇಕ ಸಂಪೂರ್ಣ ಅಸಮರ್ಥತೆಯನ್ನ ಪ್ರದರ್ಶಿಸುವ ಸ್ಥಿತಿಯನ್ನ ನಾವು ಅಪ್ರಜ್ಞಾ ವ್ಯವಸ್ಥೆ ಅಥವಾ ಅಜಾಗೃತ ವ್ಯವಸ್ಥೆ ಅಂತ ಹೇಳಿ ಕರಿತೀವಿ. ಈ ಅಪ್ರಜ್ಞಾ ವ್ಯವಸ್ಥೆ ಅನ್ನೋದು 4ನೇ 3ರಷ್ಟು ಇರುತ್ತೆ. ಸಿಗ್ಮಂಡ್ ಫ್ರಾಯ್ಡ್ ಅವರ ಪ್ರಕಾರ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತಹ ಮೂರು ವಿಚಾರಗಳು ಯಾವ್ಯಾವು ನೋಡ್ತಾ ಹೋಗೋಣ. ಮೊದಲನೇದು ಇದ್, ಹಾಗೆ ಸೆಕೆಂಡ್ ಒನ್ ಈಗೋ, ಹಾಗೆ ಥರ್ಡ್ ಒನ್ ಸೂಪರ್ ಈಗೋ. ಒಂದೊಂದಾಗಿ ನೋಡೋಣ. ಇದ್ ಇದು ಯಾವಾಗಲೂ ಸುಖಾಪೇಕ್ಷಣೆಯ ತತ್ವದ ಮೇಲೆ ಕೆಲಸವನ್ನ ಮಾಡುತ್ತೆ. ಹಾಗೆ ಇಲ್ಲಿ ಸರಿ ತಪ್ಪುಗಳ ಕಲ್ಪನೆ ಇರೋದಿಲ್ಲ, ಇದು ಸರಿಯಾಗುತ್ತೆ ಇದು ತಪ್ಪಾಗುತ್ತೆ ಅನ್ನೋ ಕಲ್ಪನೆ ಇರೋದಿಲ್ಲ. ಹಾಗೆ ಇದು ಯಾವಾಗಲೂ ನನಗಾಗಿ, ನನಗೋಸ್ಕರ, ನನ್ನಿಂದ ಎಂಬ ಅಂಶಗಳನ್ನ ಒಳಗೊಂಡಿರುತ್ತೆ. ಹಾಗೆ ನಾನು ಎಂಬ ಭಾವನೆ ಇಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ನೋಡಿ, ಇವು ಮೂರಕ್ಕೂ ಸೇರಿ ನಾನು ಕೊನೆಯಲ್ಲಿ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ, ಆಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಹಾಗೆ ಇದ್ದ ಅನ್ನೋದು ಹುಟ್ಟಿದಾಗಿಂದ ಇದೇನಾಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ. ಸೆಕೆಂಡ್ ಒನ್ ಈಗೋ. ಈ ಈಗೋ ಅನ್ನೋದು ಸರಿ ತಪ್ಪುಗಳನ್ನ ಗಮನಿಸಿ ಸ್ವಲ್ಪ ಮಟ್ಟಿಗೆ ಒಂದು ಸೂಕ್ತವಾದ ನಿರ್ಣಯಗಳನ್ನ ತೆಗೆದುಕೊಳ್ಳುತ್ತೆ. ಹಾಗೆ ಇದು ವಾಸ್ತವಿಕತೆಯ ತತ್ವವಾಗಿದೆ ಮತ್ತು ತಾರ್ಕಿಕತೆಯ ತತ್ವ ಕೂಡ ಆಗಿದೆ. ಈ ಈಗೋ ಅನ್ನೋದು 3ರಿಂದ 6 ವರ್ಷ ಏನಿದೆ ಈ ಒಂದು ಅವಧಿಯಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಇನ್ನ ಥರ್ಡ್ ಒನ್ ಸೂಪರ್ ಈಗೋ. ಈ ಸೂಪರ್ ಈಗೋ ಅನ್ನೋದು ಇದರಲ್ಲಿ ಪ್ರಮುಖವಾಗಿ ನೈತಿಕತೆ ಕಂಡು ಬರುತ್ತೆ, ಅಂದ್ರೆ ಸಾಮಾಜಿಕ ಮೌಲ್ಯಗಳನ್ನ ನಾವಿದ್ರಲ್ಲಿ ನೋಡ್ಬೋದು. ಹಾಗೆ 6ರಿಂದ 7 ವರ್ಷ ಏನ್ ಅವಧಿ ಇದೆ ಈ ಒಂದು ಅವಧಿಯಲ್ಲಿ ಈ ಸೂಪರ್ ಈಗೋ ಅನ್ನೋದು ಡೆವಲಪ್ ಆಗ್ತಾ ಹೋಗುತ್ತೆ. ಈಗ ನಾನೊಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ಶಿಕ್ಷಕರು ಪಾಠವನ್ನ ಮಾಡ್ತಾ ಇರುವಾಗ ತನ್ನ ಬ್ಯಾಗಲ್ಲಿ ಏನೋ ಒಂದು ಸ್ವೀಟ್ ಇದೆ, ಅದನ್ನ ತಿನ್ನೋದಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಇಲ್ಲಿ ಇದ್ದ ಅನ್ನೋದು ಏನ್ ಹೇಳುತ್ತೆ? ತಿನ್ನು ಅಂತ ಹೇಳುತ್ತೆ. ಯಾವಾಗಲೂ ಇದು ಸುಖಾಪೇಕ್ಷಣೆ ತತ್ವದ ಮೇಲೆ ಕೆಲಸ ಮಾಡೋದ್ರಿಂದ ಇದ್ದ ಅನ್ನೋದು ಏನ್ ಹೇಳುತ್ತೆ? ಆ ಸ್ವೀಟ್ನ ನೀನು ಆ ಬ್ಯಾಗ್ ಒಳಗಡೆಯಿಂದ ತೆಗೆದು ತಿನ್ನು ಅಂತ ಹೇಳುತ್ತೆ. ಆದ್ರೆ ಆ ಥರ್ಡ್ ಒನ್ ಏನಿದೆ, ಸೂಪರ್ ಈಗೋ, ಇದು ಯಾವಾಗಲೂ ಕೂಡ ನೈತಿಕತೆ ಬಗ್ಗೆ ತಿಳಿಸುತ್ತೆ. ಅದೇನ್ ಹೇಳುತ್ತೆ ಅಂತ ಹೇಳಿದ್ರೆ, ಇವಾಗ ನೀನು ತಿನ್ನೋದು ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ಶಿಕ್ಷಕರನ್ನು ಪಾಠ ಮಾಡ್ತಾ ಇರುವಾಗ ನೀನು ತರಗತಿಯಲ್ಲಿ ಹೀಗೆ ಚಾಕ್ಲೇಟ್ ಆಗಿರ್ಬೋದು ಅಥವಾ ಸ್ವೀಟ್ ಆಗಿರ್ಬೋದು, ಇದನ್ನ ತಿನ್ನೋದು ಸರಿಯಲ್ಲ ಅಂತ ಹೇಳುತ್ತೆ. ಇಲ್ಲಿ ಸೆಕೆಂಡ್ ಒನ್ ಈಗೋ ಅಂತ ಏನಿದೆ, ಇದೇನ್ ಮಾಡುತ್ತೆ? ಇದ್ ಮತ್ತೆ ಸೂಪರ್ ಈಗೋ ಇವೆರಡೂನು ಕೂಡ ಏನ್ ಮಾಡುತ್ತೆ? ಬ್ಯಾಲೆನ್ಸ್ ಮಾಡುತ್ತೆ. ಅಂದ್ರೆ ಇದೇನ್ ಹೇಳುತ್ತೆ ಅಂದ್ರೆ, ನೀನ್ ಸ್ವೀಟ್ನ ತಿನ್ನು, ಆದ್ರೆ ವೆಯ್ಟ್ ಮಾಡು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಬ್ರೇಕ್ ಟೈಮ್ ಸಿಗುತ್ತೆ, ಆ ಬ್ರೇಕ್ ಟೈಮಲ್ಲಿ ನೀನು ತಿನ್ಬೋದು ಅಂತ ಹೇಳುತ್ತೆ. ಸೊ ಇವ ನಿಮ್ಗೆ ಈಸಿಯಾಗಿ ಅರ್ಥ ಆಗಿದೆ ಅನ್ಕೊಳ್ತೀನಿ. ಹೀಗೆ ಸಿಗ್ಮಂಡ್ ಫ್ರಾಯ್ಡ್ ಅವರು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಮೂರು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಸಿಗ್ಮಂಡ್ ಫ್ರಾಯ್ಡ್ ಅವರು ಕನಸಿನ ವಿಶ್ಲೇಷಣೆ ಬಗ್ಗೆ ತಿಳಿಸಿದ್ದಾರೆ. ಕನಸು ಅಂದ್ರೆ ವ್ಯಕ್ತಿ ಅರೆಪ್ರಜ್ಞೆಯಲ್ಲಿದ್ದಾಗ ತನ್ನೊಳಗಿದ್ದಂತಹ ವಿಚಾರಗಳೆಲ್ಲದನ್ನು ಕೂಡ ಹೊರಹಾಕ್ತಾನೆ. ಆದ್ರೆ ಪ್ರಜ್ಞಾ ವ್ಯವಸ್ಥೆಯಲ್ಲಿರುವಂತಹ ವ್ಯಕ್ತಿ ತನಗೆ ಬೇಕಾದ ಹಾಗೆ ಸನ್ನಿವೇಶವನ್ನ ಬಳಸ್ಕೊಂಡು ಯಾವುದೇ ಕಾರಣಕ್ಕೂ ಆತ ಸತ್ಯಾಂಶವನ್ನ ಹೊರಹಾಕೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಪೊಲೀಸ್ ಇಲಾಖೆಯಲ್ಲಿ ನಾವು ನೋಡ್ತೀವಿ, ಒಬ್ಬ ಕಳ್ಳ ನಾವ್ ಎಷ್ಟೇ ಕೇಳಿದ್ರು ಕೂಡ ಅವನು ಸತ್ಯವನ್ನ ಒಪ್ಕೊಳ್ತಾ ಇಲ್ಲ ಅಂದಾಗ ಆತನನ್ನ ಏನ್ ಮಾಡ್ತಾರೆ, ಮಂಪರು ಪರೀಕ್ಷೆಯನ್ನ ಮಾಡ್ತಾರೆ. ಅಂದ್ರೆ ಆತನನ್ನ ಅರೆಪ್ರಜ್ಞಾ ವ್ಯವಸ್ಥೆಗೆ ಕರ್ಕೊಂಡೋಗಿ ಆ ಸತ್ಯಾಂಶವನ್ನ ಬಾಯ್ಬಿಡಿಸ್ತಾರೆ. ಹಾಗಾದ್ರೆ ಶಾಲೆಯಲ್ಲೂ ಹೀಗೆ ಮಾಡ್ಬೇಕಂದ್ರೆ ಶಾಲೆಯಲ್ಲಿ ಹೀಗೆ ಮಾಡೋ ಹಾಗಿಲ್ಲ. ಶಿಕ್ಷಕರಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ವಿದ್ಯಾರ್ಥಿ ಶಾಲೆಯಲ್ಲಿ ತುಂಬಾ ಮಂಕಾಗಿದ್ದಾನೆ, ಅವ್ನ್ ಏನ್ ಮಾಡಿದ್ರು ಕೂಡ ಆ ವಿಷಯವನ್ನ ಹೇಳ್ತಾ ಇಲ್ಲ, ಸತ್ಯವನ್ನ ಬಾಯ್ ಬಿಡ್ತಾ ಇಲ್ಲ ಅಂದಾಗ ಆ ವಿದ್ಯಾರ್ಥಿಯೊಂದಿಗೆ ಆ ಶಿಕ್ಷಕರು ಸಾಮರಸ್ಯತೆಯನ್ನ ಬೆಳೆಸ್ಕೊಳ್ಬೇಕು. ಸಾಮರಸ್ಯತೆ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಯೊಂದಿಗೆ ಪ್ರೀತಿಯಿಂದ ಮಾತನಾಡುವಂಥದ್ದು, ಪ್ರೀತಿಯನ್ನ ಗಳಿಸ್ಕೊಳ್ಳುವಂಥದ್ದು. ಒಂದೊಂದೇ ದಿನ ಒಂದೊಂದೇ ದಿನ ಕಳೀತಾ ಇದ್ದಾಗೆ ಆ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಆ ಶಿಕ್ಷಕರಿಗೆ ತನ್ನೊಳಗಿದ್ದಂತ ನೋವೆಲ್ಲದನ್ನು ಹಂಚ್ಕೊಳ್ಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಏನ್ ಮಾಡ್ಬೇಕು, ಶಿಕ್ಷಕರು ಒಂದೊಂದೇ ಒಂದೊಂದೇ ವಿಚಾರಗಳನ್ನ ಸಂಗ್ರಹಿಸಿ ಅವುಗಳನ್ನ ಕ್ರೋಢೀಕರಿಸಿ ಅದನ್ನ ವಿಶ್ಲೇಷಿಸಿ ಕೊನೆಗೆ ಆ ಒಂದು ಮಾರ್ಗೋಪಾಯ, ಅದಕ್ಕೆ ಬೇಕಾದಂತಹ ಮಾರ್ಗೋಪಾಯಗಳನ್ನ ಆ ಒಂದು ವಿದ್ಯಾರ್ಥಿಗೆ ಸೂಚಿಸ್ತಾ ಹೋಗ್ತಾರೆ. ಸೊ ಆ ಮಾರ್ಗೋಪಾಯಗಳನ್ನ ಬಳಸ್ಕೊಂಡು ಆ ವಿದ್ಯಾರ್ಥಿ ತನ್ನ ಸಮಸ್ಯೆಗೆ ತಾನೇ ಪರಿಹಾರವನ್ನ ಕಂಡ್ಕೊಳ್ಳುತ್ತೆ. ಸೊ ಇದೇ ಕನಸಿನ ವಿಶ್ಲೇಷಣೆ. ಈ ಮನೋವಿಶ್ಲೇಷಣಾ ವಿಧಾನ ಯಾರಿಗೆ ಸೂಕ್ತ, ಇದರ ಮೆರಿಟ್ಸ್ ಹಾಗೆ ಡಿಮೆರಿಟ್ಸ್ ಅನ್ನ ನೋಡೋದಾದ್ರೆ, ಯಾವ ಮಗು ತನ್ನಲ್ಲಿನ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು ಅಥವಾ ತನಗಾಗಿರುವಂತಹ ತೊಂದರೆಗಳ ಬಗ್ಗೆ ಮುಕ್ತವಾಗಿ ಶಿಕ್ಷಕರಲ್ಲಿ ಹಂಚ್ಕೊಳ್ತಾ ಇಲ್ಲ, ಹೇಳ್ಕೊಳ್ತಾ ಇಲ್ಲ ಅಂದಾಗ ಅಂಥವ್ರಿಗೆ ಈ ಒಂದು ವಿಧಾನ ಸೂಕ್ತ ಆಗಿದೆ. ಹಾಗೆ ಯಾವ ಒಂದು ವಿದ್ಯಾರ್ಥಿ ತುಂಬಾ ಜಾಣರಾಗಿ ವರ್ತಿಸ್ತಾ ಇದ್ದಾನೆ ಅಂದ್ರೆ ಆ ಮಗು ಏನೋ ತಪ್ಪು ಮಾಡಿದ್ದಾನೆ, ಆದ್ರೆ ಆ ತಪ್ಪನ್ನ ಆತ ಏನೇ ಮಾಡಿದ್ರು ಒಪ್ಕೊಳ್ತಾ ಇಲ್ಲ ಅಂದಾಗ ಈ ವಿಧಾನವನ್ನ ಬಳಸ್ಬೋದು. ಹಾಗೆ ಇದ್ರ ಡಿಮೆರಿಟ್ಸ್ ಅನ್ನ ನೋಡೋಕ್ ಹೋದ್ರೆ ಈ ಒಂದು ಮೆಥಡ್ ಎಲ್ಲಾ ಶಿಕ್ಷಕರಿಗೆ ಸಾಧ್ಯವಾಗೋದಿಲ್ಲ. ಹಾಗೆ ನಾವು ಹಿಂದೆ ಏನ್ ನೋಡಿದ್ವಿ, ವ್ಯಕ್ತಿ ಅಧ್ಯಯನ ಆಗಿರ್ಬೋದು, ಪ್ರಾಯೋಗಿಕ ವಿಧಾನ ಆಗಿರ್ಬೋದು, ಅಂತರಾವಲೋಕನ ವಿಧಾನ ಆಗಿರ್ಬೋದು. ಈ ವಿಧಾನಗಳಂತೆ ಮನೋವಿಶ್ಲೇಷಣಾ ವಿಧಾನ ಶಾಲಾ ಮಕ್ಕಳಿಗೆ ಅಷ್ಟು ಅಪ್ಲಿಕೇಬಲ್ ಅಲ್ಲ ಅಂತ ಹೇಳ್ಬೋದು. ಇದಿಷ್ಟು ಕೂಡ ಮನೋವಿಶ್ಲೇಷಣಾ ವಿಧಾನದ ಮೆರಿಟ್ಸ್ ಆಗಿ ಡಿಮೆರಿಟ್ಸ್ ಆಗಿರುತ್ತೆ. ಈ ವಿಡಿಯೋ ಮುಂಬರುವಂತಹ GPSTR, HSTR ಹಾಗೆ TET ಎಕ್ಸಾಮ್ಗಳಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.